Okay sir. ಇದೆ ಆರ್ಟಿಕಲ್ಗೆ ನಾವು ಟೈಟಲ್ಸ್ ಹೇಗೆ ಬರಬೇಕು ಅಂತ ಎಸ್ ರೂಲ್ಸ್ ಇದಾವೆ. ಇದು ಒಂದಾದ್ಮೇಲೆ ನಾವು ಏನಂದ್ರೆ ಇವೆಲ್ಲ ಗೊತ್ತಾಗಿದ್ರೆ ನಮ್ಗೆ ಆರ್ಟಿಕಲ್ಸ್ ನಾವು ಹಾಫ್ ಪೇಜ್ ಆಕ್ಟಿವಿಟಿ ಸ್ಟಾರ್ಟ್ ಮಾಡ್ತೀವಲ್ಲ, ಆ ಟೈಟಲ್ ಅಂದ್ರೆ ಏನು, ಹೇಗಿರುತ್ತೆ, ಡಿಸ್ಕ್ರಿಪ್ಷನ್ ಅಂದ್ರೆ ಏನು, ಇವೆಲ್ಲ ಗೊತ್ತಾಗ್ಬಿಡ್ತವ. ಅದು ಒಂದು ಬೇಸಿಕ್ ನಾಲೆಜ್ ಇರ್ತದೆ. ಆಮೇಲೆ ಇದು ಆರ್ಟಿಕಲ್ ರೈಟಿಂಗ್ ಏನಂದ್ರೆ ಆನ್ ಪೇಜ್ನಲ್ಲಿ ಮಾಡ್ತೀವಿ ಆ್ಯಕ್ಚುಲಿ. ಬಟ್ ಈ ತರಹ ಇದ್ರೆ ನೀವು ಆಫ್ ಪೇಜ್ನಲ್ಲಿ ಮಾಡೋ ಟೈಮ್ನಲ್ಲಿ ನಿಮ್ಮ ಟೈಟಲ್ ಇವೆಲ್ಲ ಅಬ್ಸರ್ವ್ ಮಾಡ್ತೀರಿ, ಆವಾಗ ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ ಅಂತ ಇವಾಗಲೇ ಹೇಳಕತ್ತೀನಿ. ಇದು ಆರ್ಟಿಕಲ್ ಟೈಟಲ್ಸ್ ಹೇಗೆ ಬರಬೇಕು SEO point of ವ್ಯೂನಲ್ಲಿ. ಇದಕ್ಕೆ ಏನಂದ್ರೆ ನಮ್ಗೆ ಟಾರ್ಗೆಟೆಡ್ ಕೀವರ್ಡ್ ಯಾವ್ದಾದ್ರು ತಗೊಂತೀವಿ ನಾವು ವೆಬ್ಸೈಟ್ ಸರ್ವಿಸಸ್ ಬೇಸಸ್ ಮಾಡಿ ಅದನ್ನೇ ನಮ್ಗೆ ಟಾರ್ಗೆಟಿಂಗ್ ಕೀವರ್ಡ್ಸ್, ಅದನ್ನೇ ಪ್ರೈಮರಿ ಕೀವರ್ಡ್ ಅಂತೀವಿ, ಅದನ್ನೇ ಫೋಕಸಿಂಗ್ ಕೀವರ್ಡ್ ಅಂತ ಕಳ್ತೀವಿ. ಅದರ different names different, but option is one targeting keyword. ನಾವು ಯಾವುದಾದ್ರೂ ನಾವು ಟಾರ್ಗೆಟ್ ಮಾಡ್ತೀವಿ, ಅದನ್ನು ನಾವು ಫೋಕಸ್ ಮಾಡ್ತೀವಿ, ಅದೆಲ್ಲ ನಾವು ಹೇಳ್ತೀವಿ. ಅದನ್ನು ನಾವು ಪ್ರೈಮರಿ ಕೀವರ್ಡ್ ತಗೊಂಡು ನಮ್ಮ ಟೈಟಲ್ನಲ್ಲಿ ಹಾಕಬೇಕು. ಒಂದ್ಸತಿ ಬರಿಬೇಕು, ಅದು 2-3 ಟೈಮ್ಸ್ ಬರಿಬಾರ್ದು. ನಾವು ಕೀವರ್ಡ್ ಇದೊಂದು ಎಲ್ಲ ವೈಟ್ ಹ್ಯಾಟ್ SEO techniques ಇಲ್ಲಿ ನಾವು ಹೇಳೋದು. Primary keyword appearance in the title preferred by the beginning. ಸ್ಟಾರ್ಟಿಂಗ್ನಲ್ಲಿ ಇದ್ರೆ ನಮ್ಗೆ ಇನ್ನೂ ಚೆನ್ನಾಗಿರುತ್ತೆ. It helps to search engine identify the topic and boost your ranking. ಇದು ನಮಗೆ ಒಳ್ಳೇದಾಗ. ಫಸ್ಟ್ ನಾವು ಕೀವರ್ಡ್ ಸ್ಟಾರ್ಟಿಂಗ್ನಲ್ಲಿ ಬರಿಬೇಕು ನಮ್ಮ ಆರ್ಟಿಕಲ್ ಬ್ಲಾಗ್ ಯಾವುದಾದ್ರೂ ಅಪ್ಲೋಡ್ ಮಾಡ್ತಾ ಇದ್ದೀವಿ ನಮ್ಮ ವೆಬ್ಸೈಟ್ನಲ್ಲಿ. ನೆಕ್ಸ್ಟ್ ಏನಂದ್ರೆ ನಾವು ಏನು ಮಾಡಬಾರ್ದು ಅಂದ್ರೆ avoid the don't over use the keyword, same keyword too many times use ಮಾಡಬಾರ್ದು. ಆದರೆ ಇದಕ್ಕೆ ಎಕ್ಸಾಂಪಲ್ಸ್ ಏನಿದೆ ಅಂದರೆ ಈ ಥರ ನಾವು ಪವರ್ಫುಲ್ SEO tips ಅಂತ ಇದೆ. ಪವರ್ಫುಲ್ ಇದು ಅಲ್ಲ, ಜಸ್ಟ್ SEO tips. ಇದು ನಮಗೆ ಟಾರ್ಗೆಟಿಂಗ್ ಕೀವರ್ಡ್. ಇದೊಂದು ಪವರ್ ವರ್ಡ್ ಅಂತ ಹೇಳ್ತೀವಿ, ಬಟ್ ಇದು ಆಮೇಲೆ ಬರ್ತದೆ ನೆಕ್ಸ್ಟ್. ಇದು SEO tips ನಮ್ಮ ಟಾರ್ಗೆಟಿಂಗ್ ಕೀವರ್ಡ್ಸ್ ಆದರೆ ಏನಾಗುತ್ತೆ, SEO tips for writing ಈ ಥರ ಇದೆ. SEO blog title, SEO writing, SEO tips ಈ ಥರ ನಾವು ಟೈಟಲ್ನಲ್ಲಿ 2-3 ಟೈಮ್ಸ್ ರಿಪೀಟ್ ಆಗಬಾರ್ದು ಅದು ವರ್ಡ್. ಈ ತರಹ ನಾವು ನೋಡ್ಕೋಬೇಕು. ನೆಕ್ಸ್ಟ್ ಇದು ಏನಂದರೆ ಆರ್ಟಿಕಲ್ ಲೆಂತ್ 60 ಕ್ಯಾರೆಕ್ಟರ್ಸ್ ಇರಬೇಕು. ಇದು ಇದ್ರೆ ನಮ್ಮ SERP ಅಂದರೆ ಸರ್ಚ್ ಇಂಜಿನ್ ರಿಸಲ್ಟ್ ಪೇಜ್ನಲ್ಲಿ ನಮಗೆ ಕಾಣಿಸ್ಲಿಕ್ಕೆ ಚೆನ್ನಾಗಿರ್ತದೆ. ಮೋರ್ ದೆನ್ 60 ವರ್ಡ್ಸ್ ಇರಬಾರ್ದು.
60 characters, sorry, 60 characters ಇರಬಾರ್ದು. ಇದಕ್ಕೆ ನಮ್ಮ ಫೋಕಸಿಂಗ್ ಕೀವರ್ಡ್ ಏನಿರುತ್ತೆ ಅದು ಸ್ಟಾರ್ಟಿಂಗ್ನಲ್ಲಿ ಬರಬೇಕು, ಅದನ್ನು 60 ಕ್ಯಾರೆಕ್ಟರ್ಸ್ನಲ್ಲಿ ಅಡ್ಜಸ್ಟ್ ಮಾಡಬೇಕು. ಈ ತರಹ ನಾವು 10 best practice of on page SEO, ಈ ಥರ ಆನ್ ಪೇಜ್ SEO ಎಂಬುದು ನಮ್ಮ ಕೀವರ್ಡ್ ಅಂತ ತಗೊಂಡಿದ್ರೆ ನಮಗೆ 10 best practices of on page SEO ಅಂತ ಬರಿಬೋದು. ಆದರೆ ಆನ್ ಪೇಜ್ SEOನಲ್ಲಿ ಬೆಸ್ಟ್ ಪ್ರಾಕ್ಟೀಸಸ್ ಅಂತ ಬರ್ಬೋದು. ಆದರೆ ನಮ್ಗೆ 10 ಬೆಸ್ಟ್ ಪ್ರಾಕ್ಟೀಸಸ್ ಅಂತ ಸ್ಟಾರ್ಟಿಂಗ್ನಲ್ಲಿ ಎದಕ್ಕೆ ಇಟ್ಟಿದ್ದೀವಿ ಅಂದರೆ, ಇದರಲ್ಲಿ ನಮಗೆ ನೋಡೋರಿಗೆ ಇಮಿಡಿಯೇಟ್ಲಿ ಅಂಡರ್ಸ್ಟ್ಯಾಂಡ್ ಆಗ್ಬಿಡುತ್ತೆ. ಅಂದರೆ 10 ಟಿಪ್ಸ್ ಕೊಡ್ತಾರೆ, 10 ಟಿಪ್ಸ್ನಲ್ಲಿ ನಾವು ಇದು ಏನೋ ಗೊತ್ತಾಗ್ಬಿಡ್ತದೆ ಅಂದರೆ ಈಸಿಯಾಗಿ ಕ್ಲಿಕ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಅದಕ್ಕಾಗಿ ಈ ತರಹ ನಂಬರ್ನ ಯೂಸ್ ಮಾಡ್ತಾರೆ. ನಾವು 10 ಟಿಪ್ಸು, 5 ಟಿಪ್ಸು. ಆದರೆ ಇದರಲ್ಲಿ ಏನಂದರೆ ಒಂದು even as per survey based ಏನೋ ಹೇಳ್ತಾರೆ ಅಂದರೆ, even number compare to even numbers odd ನಂಬರ್ಸ್ಗೆ more clicks ಬರ್ತಾವಂತ. Users ಯಾರಾದರೆ ಆರ್ಟಿಕಲ್ ಓದ್ಲಿಕ್ಕೆ ಬರ್ತಾರೆ, ಅವರು ಈವೆನ್ ನಂಬರ್ಸ್ಗೆ ಅಷ್ಟು ಕ್ಲಿಕ್ಸ್ ಮಾಡೋದಿಲ್ಲ ಅಂತ. ಆಡ್ ನಂಬರ್ಸ್ 5, 7 ಈ ತರಹ ಇದ್ರೆ ಜಾಸ್ತಿ ಕ್ಲಿಕ್ಸ್ ಬರ್ತಾವಂತದು. ಆ ತರಹ ಅದು ಒಂದು ಸರ್ವೆನಲ್ಲಿ ಹೇಳ್ತಾರೆ. ಜಸ್ಟ್ ಎಲ್ಲ ಆರ್ಟಿಕಲ್ನಲ್ಲಿ ನಾನು ನೋಡಿದೆ ಅದು. ಇಷ್ಟು ದೊಡ್ಡ "Everything you need to know about optimize your website for search" ದೊಡ್ಡ ಇಷ್ಟು ಎಲ್ಲ ಹಾಕೋದು compare to this small title, ಇದಕ್ಕೆ ಇವೆರಡು ಕಂಪೇರ್ ಮಾಡಿದ್ರೆ ಇದಕ್ಕೆ ಜಾಸ್ತಿ ಕ್ಲಿಕ್ಸ್ ಬರ್ತವೆ ಅಂತ. ಈ ತರಹ ನಾವು ಮಾಡಬೇಕು. ಅದು 60 ಕ್ಯಾರೆಕ್ಟರ್ಸ್ನಲ್ಲಿ ಈ ಥರ ಮಾಡ್ಬೋದು. ಆ್ಯಂಡ್ ಪವರ್ ವರ್ಡ್ಸ್ ಯೂಸ್ ಮಾಡೋದಂದ್ರೆ, ಲೈಕ್ ಈಗ best, proven, effective, guide, top, ಈ ತರಹ ವರ್ಡ್ಸ್ ಯೂಸ್ ಮಾಡೋದು, ಪವರ್ ವರ್ಡ್ಸ್ ಯೂಸ್ ಮಾಡ್ಬೇಕಂತಾರೆ. ಇದಕ್ಕೆ ಟೈಟಲ್ನಲ್ಲಿ ನಾವು ಈ ಥರ ಪವರ್ ವರ್ಡ್ಸ್ ಯೂಸ್ ಮಾಡಿದ್ರೆ ಏನಂದ್ರೆ ನಮಗೆ ಇಲ್ಲಿ ಜಲ್ದಿ ನಮ್ಗೆ ಅರ್ಥ ಆಗ್ಲಿಕ್ಕೆ ಈಸಿ ಆಗುತ್ತೆ. ಓಕೆ, ಎಫೆಕ್ಟಿವ್ ಸ್ಟ್ರಾಟಜೀಸ್ ಅಂತ ಹೇಳಿದ್ರೆ, ಓಕೆ, ಸ್ಟ್ರಾಟಜೀಸ್ ಚೆನ್ನಾಗಿ ಇರ್ತವೆ, ಇದರಲ್ಲಿ ಕ್ಲಿಕ್ ಮಾಡ್ಬೇಕಾ ಅನಿಸ್ತದ ರೀ. ಆದ್ರೆ ಪ್ರೂವೆನ್ ಅಂದ್ರೆ ಆಲ್ರೆಡಿ ಯಾರೋ ಒಬ್ರು ವರ್ಕ್ ಮಾಡಿರ್ತಾರೆ, ಅದರಲ್ಲಿ ರಿಸಲ್ಟ್ ಬಂದ್ರೆ ಪ್ರೂವೆನ್ ಅಂತ ಹಾಕ್ತಾರೆ. ಅಂದ್ರೆ ಬೆಸ್ಟ್, ಟಾಪ್, ಅಲ್ಟಿಮೇಟ್ ಈ ತರ ಇದ್ರೆ ಏನಂದ್ರೆ ಸ್ವಲ್ಪ ಯೂಸರ್ ಅಟ್ರಾಕ್ಷನ್ ಗ್ರಾಬ್ ಮಾಡ್ಲಿಕ್ಕೆ ಯೂಸ್ ಆಗುತ್ತೆ. ಈ ತರ ಪವರ್ ವರ್ಡ್ಸ್ ಯೂಸ್ ಮಾಡಬೇಕು. ಇದರಲ್ಲಿ ನಮಗೆ ಟೈಟಲ್ ಈಗ ಯೂಸ್ ಮಾಡ್ಬೇಕಂದ್ರೆ ಇಲ್ಲಿ ಈ title that promise value of solution tends to attract the more clicks. Like ಇದೇನಂದ್ರೆ ನಮಗೆ ಗ್ಯಾರಂಟಿ ಕೊಡ್ತದಲ್ಲ, ಆ ತರಹ. ಎಫೆಕ್ಟಿವ್ ಅಂದ್ರೆ ಇದು ಓಕೆ, ಎಫೆಕ್ಟಿವ್ ಯೂಸ್ ಆಗುತ್ತೆ. ಇದರಲ್ಲಿ ಗೈಡ್ ಅಂದ್ರೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತಾರೆ. ಈ ತರಹ ನಾವು ಪವರ್ ವರ್ಡ್ಸ್ನ ಯೂಸ್ ಮಾಡ್ಬೋದು. Next, ultimate guide boost your SEO ranking. ಇದೇನಂದ್ರೆ ಅಲ್ಟಿಮೇಟ್ ಗೈಡ್ ಅಂದ್ರೆ ಇದು ಇದಕ್ಕೆ ಮೇಲೆ ಏನಿಲ್ಲ, ಇದನ್ನ ಹೈಯೆಸ್ಟ್. ಆ ತರಹ ನಾವು ಒನ್ ಲೈಕ್ ಅಟ್ರಾಕ್ಷನ್ ನಾವು ಗ್ರಾಬ್ ಮಾಡ್ತಾ ಇದ್ವಿ ಈ ತರ ಪವರ್ ವರ್ಡ್ ಯೂಸ್ ಮಾಡಿ. Both how to improve SEO and the ultimate guide to boost your SEO ranking, both key titles ನಾವು ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಟೈಟಲ್ಗೆ, ಈ ತರಹ ಟೈಟಲ್ಸ್ಗೆ ಮೋರ್ ಕ್ಲಿಕ್ಸ್ ಬರ್ತವೆ.
ಆ ತರಹ ನಾವು ಪ್ಲಾನ್ ಮಾಡಬೇಕು. ಆ್ಯಂಡ್ ಇಲ್ಲೇನೈತೆ ಒಂದು add numbers in the list, ಈ ತರಹ ನಾವು ಆಡ್ ನಂಬರ್ಸ್, ಈವೆನ್ ನಂಬರ್ಸ್ ಈ ತರಹ ನಾವು ಯೂಸ್ ಮಾಡಿ ಟೈಟಲ್ನ ಕ್ರಿಯೇಟ್ ಮಾಡಬೇಕು. ಅಂದರೆ 7 effective ways to improve your SEO strategy, ways to improve your SEO strategy, ಈ ತರಹ ನಾವು ಯೂಸ್ ಮಾಡಬಾರ್ದು. ಈ ತರಹ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಅಡ್ರೆಸ್ ಯೂಸರ್ ಇಂಟೆಂಟ್ ಅಂದರೆ ನಮ್ಮ ಯೂಸರ್ಗೆ ಅವರ ಇಂಟ್ರೆಸ್ಟ್ ಏನಿರ್ತದೋ ಅದನ್ನು ನಾವು ಕನ್ಸಿಡರ್ ಮಾಡಿ ಅದಕ್ಕೆ ಹೇಗೆ ಅವ್ರಿಗೆ ಬೇಕೋ ಅದರ ಬಗ್ಗೆ ನಾವು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಟ್ಟಿದ್ರೆ ನಮಗೆ ಯೂಸರ್ಸ್ ಕನ್ವರ್ಟ್ ಆಗ್ತಾರೆ. ಆ ತರಹ ನಾವು ಪ್ಲ್ಯಾನ್ ಮಾಡಬೇಕು. ಇದ್ರೇನು how to ಅಂದರೆ ಕ್ವಶನ್ ಅಂದರೆ ಯಾರಾದರೂ ಅವ್ರಿಗೆ ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ how to work on this, how to use this website or how to use these products, ಈ ಥರ ಇನ್ಫಾರ್ಮೇಟಿವ್ ಟೈಟಲ್ಸ್ ಬೇಕಾಗುತ್ತವೆ. ಜಸ್ಟ್ ಇದರಲ್ಲಿ ಏನಂದರೆ how to optimise your website for local SEO ಅಂದರೆ ಲೋಕಲ್ SEOನಲ್ಲಿ ಹೇಗೆ ಆಪ್ಟಿಮೈಸ್ ಮಾಡಬೇಕಂದ್ರೆ ಈ ಥರ ಇನ್ಫಾರ್ಮೇಷನ್ ಓಕೆ ಯಾರಾದರೂ ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಈ ತರಹ ಟೈಟಲ್ಸ್ ಇದ್ದ ಆರ್ಟಿಕಲ್ಸ್ಗೆ ಕ್ಲಿಕ್ ಮಾಡ್ತಾರೆ. Just only simple website optimisation ಅಂದರೆ ಈ ತರಹ ಆಪ್ಟಿಮೈಸೇಷನ್ ಎಲ್ಲ ಕಂಟೆಂಟ್ ಚೆನ್ನಾಗಿದ್ರು ಈ ತರಹ ಟೈಟಲ್ ಇಟ್ಟಿದ್ರೆ ಯಾರು ಬರೋದಿಲ್ಲ. ಇದಕ್ಕೆ ಕ್ಲಾರಿಟಿ ನಾವು ಬರಲಿಕ್ಕೆ ಟ್ರೈ ಮಾಡಬೇಕು. ಇದು ಒಂದು ಇನ್ಫಾರ್ಮೇಷನ್ ಬೇರೆ ನಾವು ಟೈಟಲ್ಸ್ ಯೂಸ್ ಮಾಡ್ತೀವಿ. ಇದಕ್ಕೆ ಇದು ಎದಕ್ಕೆ ಯೂಸ್ ಆಗುತ್ತೆ ಅಂದರೆ ಇದು ಬ್ಲಾಗ್, ಈ ತರಹ ಕಂಟೆಂಟ್ ನಾವು ಬ್ಲಾಗ್ನಲ್ಲಿ ಬರೀಲಿಕ್ಕೆ ಚೆನ್ನಾಗಿ ಯೂಸ್ ಆಗುತ್ತೆ. ಬ್ಲಾಗ್ಸ್ ಅಂದರೆ ಏನಂದರೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರಲ್ಲ. ಬ್ಲಾಗ್ಸ್ ಅಂದರೆ 360 ಆ್ಯಂಗಲ್ಸ್ ನಮಗೆ ಅದು ಪ್ರಾಡಕ್ಟ್ ಅಂದರೆ ಏನು, ಹೇಗೆ ಬರುತ್ತೆ, ಹೇಗೆ ಯೂಸ್ ಮಾಡಬೇಕು, ಯೂಸ್ ಮಾಡಿದವ್ರಿಗೆ ಯಾವ ಥರ ರಿಸಲ್ಟ್ ಬರ್ತವೆ, ಈ ತರಹ ಎಲ್ಲ ಪಿನ್ ಟು ಪಿನ್ ನಾವು ಹೇಳ್ತೀವಿ. ಅದಕ್ಕಾಗಿ ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಬ್ಲಾಗ್ನಲ್ಲಿ ಬರ್ತದೆ. ಈ ತರಹ ಯೂಸ್ ಮಾಡ್ಲಿಕ್ಕೆ ಬ್ಲಾಗ್ ಚೆನ್ನಾಗಿರುತ್ತೆ. ಹಂಗೆ ಯೂಸರ್ ಎಂಗೇಜ್ಮೆಂಟಿಗೆ ಅದು ಚೆನ್ನಾಗಿರುತ್ತೆ ನಮಗೆ. ಈ ತರಹ ನಾವೇನಂದ್ರೆ ಯೂಸ್ ಬ್ರ್ಯಾಕೆಟ್ಸ್ ಪ್ಯಾರಾಂಥಸಿಸ್ ಯೂಸ್ ಮಾಡ್ಬೇಕಂದ್ರೆ ನಾವು ಈ ತರಹ ಗೈಡ್ 2024 ಅಪ್ಡೇಟ್ಸ್ ಈ ಥರ ನಾವು ಯೂಸ್ ಮಾಡಿದ್ರೆ ಒಂದು ಕ್ಲಿಕ್ ಥ್ರೂ ರೇಟ್ ಇನ್ಕ್ರೀಸ್ ಆಗಲಿಕ್ಕೆ ಚಾನ್ಸ್ ಇರ್ತದಂತೆ. ಅದೇ ಕ್ಲಿಕ್ ಥ್ರೂ ರೇಟ್ ಅಂದರೆ ಲಿಂಕ್ ಕ್ಲಿಕ್ ಆಗೋದು. ಏನಂದ್ರೆ ನಾವು ಈ ತರಹ 2024 ಅಂತ ನಾವು ಡೇಟ್ ಮೆನ್ಷನ್ ಮಾಡಿ ಈ ಥರ ಮಾಡಿದ್ರೆ ಅದೇನಂದ್ರೆ ಈ ವರ್ಷ ಇದು ಯೂಸ್ ಆಗುತ್ತೆ, ಈ ಸಮ್ ಅಪ್ಡೇಟ್ಸ್ ಬರ್ತಾ ಇರ್ತವೆ. 2024 ಅಪ್ಡೇಟ್ಸ್, ಇದು 2025 ಅಪ್ಡೇಟ್ಸ್ ಈ ಥರ ನಾವು ಹೇಳ್ತಾ ಇರ್ತೇವೆ. ಇವಾಗ ಯೂಟ್ಯೂಬ್ ಚಾನಲ್ಸ್ನಲ್ಲಿ ಈ ಥರ ಬರ್ತವೆ ಜಾಸ್ತಿ. ಟ್ರೈನಿಂಗ್ ಕೊಡೋರು ಅವರೆಲ್ಲ ಹೇಳ್ತಾರೆ. ಆ ತರಹ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ ಇಯರ್ಗೆ ಯೂಸ್ ಆಗ್ತದೆ, ಮೋಸ್ಟ್ ಆಫ್ the clicks ಬರ್ತದೆ. ನಾರ್ಮಲ್ ಆಗಿ ಬರೆಯೋದಕ್ಕಂತ ನಾವು ಇಯರ್ ಮೆನ್ಷನ್ ಮಾಡಿದ್ರೆ ಇದು ಲೇಟೆಸ್ಟ್ ಅಪ್ಡೇಟ್ ಅಂತ ಅವ್ರಿಗೆ ಕನ್ವೆ ಆಗುತ್ತೆ.
ಆ ತರಹದ ಯೂಸ್ ಮಾಡಿ ನಾವು ಕ್ಲಿಕ್ ಅದೇ most of the peoples click ಮಾಡೋ ತರಹ ಮಾಡ್ಬೋದು. ಈ ಥರ ಇಲ್ಲಿ 5 on page SEO tips in 2000 guide, ಈ ತರಹ ನಾವು ಟೈಟಲ್ ಪ್ರಿಪೇರ್ ಮಾಡ್ಬೋದು. ಈ ಥರ ಆನ್ ಪೇಜ್ SEO tips ಈ ತರಹ compare to this one, this is the best. ಈ ತರಹ ನಾವು ಎಲ್ಲದಕ್ಕೂ ನಾವು ಪ್ಲ್ಯಾನ್ ಮಾಡ್ಬೋದು. ಯಾವ ಸಬ್ಜೆಕ್ಟ್ಗಾದರೂ ಈ ತರಹ ನಾವು ಪ್ಲ್ಯಾನ್ ಮಾಡ್ಕೋಬೋದು. ಎಲ್ಲ ನಾವು ಎಲ್ಲಿ ಮಾಡಿದ್ರೂ ಹೇಗೆ ಮಾಡಿದ್ರೆ ಎಲ್ಲವೂ ಸೇಮ್ ಇರ್ತದೆ. ನಾವು ಇನ್ನು ವರ್ಲ್ಡ್ ವೈಡ್ ನಾವು ಯಾವ ಕಂಟ್ರಿಯಲ್ಲಿ ವೆಬ್ಸೈಟಿಗೆ ಬರೆದ್ರು ಸೇಮ್ ಟಿಪ್ಸ್, ಸೇಮ್ ಇದೇ ಫಾಲೋ ಆಗ್ತಾರೆ ಎಲ್ಲರೂ. ಹಲೋ, ಹಾಂ sir. Okay. <laughs> Oh sir. Okay sir.